ನ್ಯಾಯದ ತಕ್ಕಡಿಯ ಪರಿಪಾಲಕರಾಗಿರುವ ಬಣಜಿಗ ಸಮಾಜದ ಶಕ್ತಿ ರಾಜ್ಯದಲ್ಲೇ ಬಲಿಷ್ಠವಾಗಿದೆ. ಬಸವಣ್ಣ, ಅಕ್ಕ ಮಹಾದೇವಿ ಈ ಸಮಾಜಕ್ಕೆ ದಿಕ್ಸೂಚಿ. ಹನ್ನೆರಡನೇ ಶತಮಾನದ ಶರಣರ ತತ್ವ ಪಾಲಿಸುವ ಸಮಾಜ ಇದಾಗಿದೆ ಎಂದು ಮಾಜಿ ಮುಖ್ಯಮಂತ್ರಿ ಸಂಸದ ಜಗದೀಶ್ ಶೆಟ್ಟರ್ ಹೇಳಿದರು. ಪಟ್ಟಣದ ಶ್ರೀ ವಿಜಯ ಮಹಾಂತೇಶ ಮಂಗಲ ಭವನದಲ್ಲಿ ರವಿವಾರ ಏರ್ಪಡಿಸಿದ್ದ ಕರ್ನಾಟಕ ರಾಜ್ಯ ಬಣಜಿಗ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕಾ ಘಟಕದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಪ್ರತಿಭಾ ಪುರಸ್ಕಾರ, ನಿವೃತ್ತ ನೌಕರರ ಸನ್ಮಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಣಜಿಗ ಸಮಾಜ ಎಲ್ಲರೊಂದಿಗೆ ಹೊಂದಿಕೊಂಡು ಹೋಗುವಂಥದ್ದು, ನಮಗೆ ಸಂಘರ್ಷ ಬೇಡ. ರಾಜ್ಯದ ಒಂಬತ್ತು ಮುಖ್ಯಮಂತ್ರಿಗಳಲ್ಲಿ ಏಳು ಮುಖ್ಯಮಂತ್ರಿಗಳು, ಒಬ್ಬ ರಾಷ್ಟ್ರಪತಿ ಈ ಸಮಾಜದವರು ಎನ್ನುವುದು ಹೆಮ್ಮೆಯ ಸಂಗತಿ. ವೀರಶೈವ ಲಿಂಗಾಯತ ಸಮಾಜ ಒಂದು ಎನ್ನುವ ಸಂದೇಶ ಸಾರಬೇಕಾಗಿದೆ ಎಂದರು. ವೀರಶೈವ ಲಿಂಗಾಯತ ಸಮಾಜ ಬಹಳ ದೊಡ್ಡದಿದೆ. ನಾನು ಸಿಎಂ ಇದ್ದಾಗ ಈ ಸಮಾಜಕ್ಕೆ ಟು ಎ ಮೀಸಲಾತಿ ಸೌಲಭ್ಯ ಕೊಟ್ಟಿದ್ದೇನೆ. ಹಿಂದೂ ಅನ್ನೋದು ಸಂವಿಧಾನಬದ್ಧ ಧರ್ಮ. ಸಮೀಕ್ಷೆಯಲ್ಲಿ ಧರ್ಮ ಹಿಂದೂ ಎಂದು, ಜಾತಿ ವೀರಶೈವ ಲಿಂಗಾಯತ ಎಂದು, ಉಪಜಾತಿಯಲ್ಲಿ ನಿಮ್ಮ ನಿಜವಾದ ಜಾತಿ ಬರೆಯಿಸಬೇಕು. ವೀರಶೈವ ಲಿಂಗಾಯತ ಧರ್ಮಕ್ಕೆ ಮಾನ್ಯತೆ ಸಿಕ್ಕಿಲ್ಲ ಎನ್ನುವುದು ಗೊತ್ತಿರಬೇಕು. ವಿದ್ಯಾರ್ಥಿಗಳ ಸಾಧನೆಯ ಜೊತೆಗೆ ತಂದೆ ತಾಯಿ ಸೇವೆ ಮರೆಯಬಾರದು. ಸಮಾಜದ ಬಡವರನ್ನ ಮೇಲೆತ್ತಲು ಉಳ್ಳವರು ಮುಂದಾಗಬೇಕು ಎಂದು ಕರೆ ನೀಡಿದರು.
ಇವತ್ತು ಬಹಳ ಕಡೆ ಚರ್ಚೆ, ನಾನು ಬಹಳಷ್ಟು ತಾಲೂಕಿನಲ್ಲಿ ಈ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಅಫ್ಜಲ್ಪುರಕ್ಕೂ ಹೋಗಿದ್ದೆ. ನಾನು ಎರಡನೇ ಸಲ ಹೋಗಿದ್ದೆ ಅಫ್ಜಲ್ಪುರಕ್ಕೆ. ಬಹುಶಃ ಮುದ್ದೇಬಿಹಾಳಕ್ಕೆ ಬರೋದು ಫಸ್ಟ್ ಟೈಮ್ ನಾನು ಫಸ್ಟ್ ಟೈಮ್ ನಾನು ಹೀಗಾಗಿ ಇವತ್ತು ಸುಮಾರು ಕಳೆದ ಒಂದು ವರ್ಷದಲ್ಲಿ ಆರು ತಿಂಗಳಲ್ಲಿ ಸುಮಾರು ಮೂವತ್ತು ನಲವತ್ತು ತಾಲೂಕು ಘಟಕಕ್ಕೆ ಹೋಗಿದ್ದೆ ನಾನು. ಎಲ್ಲೆಲ್ಲಿ ಇವತ್ತು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಬಡಗಿ ಸಮಾಜ ಇವತ್ತು ಸಂಘಟನೆ ಒಗ್ಗಟ್ಟಾಗಿದೆ ಅಂತಂದ್ರೆ ಆ ತಾಲೂಕಾ ಘಟಕಗಳು ಬಹಳ ಅತ್ಯಂತ ಪ್ರಬಲವಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದು ಬಹಳ ಅಭಿನಂದನೆ. ಅದೇ ರೀತಿ ಇವತ್ತು ಮುದ್ದೇಬಿಹಾಳದಲ್ಲಿ ಸಹಿತ ನಮ್ಮ ಹಿರಿಯರು, ಯುವಕರು, ತಾಯಂದಿರು ಎಲ್ಲರೂ ಕೂಡ್ಕೊಂಡು ಇವತ್ತು ಸಮಾಜ ಶಕ್ತಿ ಏನೋ ತೋರಿಸಿಕೊಡುವಂತ ಕೆಲಸ ನೀವೆಲ್ಲ ಮಾಡ್ತಾರೆ. ಲಿಂಗಾಯತ ಸಮಾಜ ಒಂದಾಗಬೇಕು ಮತ್ತು ಈ ಉಪಜಾತಿ ಉಪಪಂಗಡಗಳು ಹೋಗ್ಬೇಕು ಅನ್ನುವಂತ ವಿಚಾರ ಬಹಳಷ್ಟು ಚರ್ಚೆ ಆಗ್ತದೆ. ನಾನು ಅದಕ್ಕೆ ಒಪ್ಕೊಂತೀನಿ. ಆದ್ರೆ ಆಯಾ ಉಪಪಂಗಡಗಳು ಆಯಾ ಸಮಾಜದಲ್ಲಿರ್ತಕ್ಕಂಥ ಪ್ರತಿಭಾವಂತರಿಗೆ ಸನ್ಮಾನ ಮಾಡುವಂಥದ್ದು, ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು ಇದು ತಪ್ಪಲ್ಲ. ಆ ಸಮಾಜವನ್ನು ಒಗ್ಗಟ್ಟು ಮಾಡುವಂಥದ್ದು ತಪ್ಪಲ್ಲ. ಯಾಕಂದ್ರೆ ಇವತ್ತು ಬಣಜಿಗ ಸಮಾಜ ನಡೀತಾ ಇದೆ, ರೆಡ್ಡಿ ಸಮಾಜದಲ್ಲೂ ಸಮಾವೇಶ ನಡೀತಾ ಇದೆ, ಅದೇ ರೀತಿ ಪಂಚಮಸಾಲಿ ಇರ್ಬೋದು, ಗಾಣಿಗರ ಸಮಾಜ ಇರ್ಬೋದು, ಯಾವ ಎಲ್ಲರೂ ಒಂದು ಸಂಘಟನೆ ಮಾಡುವಂತ ಕೆಲಸ.
ಕೊನೆಗೆ ನಮ್ದು ಈ ಸಂಘಟನೆಯ ಗುರಿ ಏನಿರಬೇಕು, ಇಡೀ ವೀರಶೈವ ಲಿಂಗಾಯತ ಸಮಾಜ ಒಂದು ಅನ್ನುವಂಥದ್ದು ನಮ್ಮ ಗುರಿ ಇರಬೇಕು. ಅವಾಗ ಇನ್ನೂ ಒಂದು ಶಕ್ತಿ ಬರ್ಲಿಕ್ಕೆ ಸಾಧ್ಯತೆ. ಬಸವಣ್ಣವರು ಶರಣರ ವಚನದ ಸಂದೇಶ ಇನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಅನುಷ್ಠಾನ ಮಾಡ್ಲಿಕ್ಕೆ ಸಾಧ್ಯತೆ. ಆ ಕೆಲಸವನ್ನು ದಯವಿಟ್ಟು ನಾವು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೇನೆ. ಮತ್ತು ಬಣಜಿಗ ಸಮಾಜದ ಒಂದು ಹೆಚ್ಚಿನ ರೀತಿಯ ವ್ಯಕ್ತಿತ್ವ ಅಂತಂದ್ರೆ ಎಲ್ಲರನ್ನೂ ಹೊಂದ್ಕೊಂಡು ಹೋಗುವಂಥದ್ದು, ಎಲ್ಲರ ಜೊತೆ ಸೌಹಾರ್ದ ರೀತಿಯಿಂದ ಎಲ್ಲ ರೀತಿಯ ಸಂಘರ್ಷ, ಯಾವುದೇ ಜಾತಿ ಯಾವುದೇ ಒಂದು ಧರ್ಮದ ವಿರುದ್ಧ ಸಂಘರ್ಷ ಇಲ್ಲ, ಯಾರ ವಿರುದ್ಧ ದ್ವೇಷ ಇಲ್ಲ. ಇವತ್ತು ಎಲ್ಲರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸೌಹಾರ್ದ ರೀತಿಯಿಂದ ಹೋಗುವಂತ ಇವತ್ತು ಸಮಾಜ ಯಾವ್ದಿದ್ರೆ ಅದು ಬಣಜಿ ಸಮಾಜ. ಅದಕ್ಕಾಗಿ ಇಲ್ಲಿ ಮೇಲೆ ಫೋಟೋ ಹಾಕಿ ನೋಡ್ರಿ, ಒಂಬತ್ತು ಜನ ಮುಖ್ಯಮಂತ್ರಿಗಳಲ್ಲಿ ಏಳು ಜನ ಮುಖ್ಯಮಂತ್ರಿಗಳು ಸಮಾಜದ ಬಂಧುಗಳು ಇದ್ದಾರೆ ಅನ್ನುವಂಥದ್ದು. ಅದು ಆ ಗುಣ, ಅದರಿಂದಲೇ ಇವತ್ತು ಎಲ್ಲರೂ ಅಪ್ಕೊಂಡು ಹೋಗುವಂತಹದ್ದು. ಜೊತೆಗೆ ಒಂದು ಈಗ ಸಮಾಜದ ಶಕ್ತಿ ಬೆಳೀತಾ ಇದೆ, ಎಲ್ಲ ಕಡೆ ಸಂಘಟಿತ ಆಗ್ತಾ ಇದೆ. ಮತ್ತು ಲಿಂಗಾಯತ ವೀರಶೈವ ಸಮಾಜ ಇದು ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿದ್ದಾರೆ, ಕೇರಳದಲ್ಲಿದ್ದಾರೆ, ತಮಿಳುನಾಡಿನಲ್ಲಿದ್ದಾರೆ, ತೆಲಂಗಾಣದಲ್ಲಿದ್ದಾರೆ, ಆಂಧ್ರ ಪ್ರದೇಶದಲ್ಲಿದ್ದಾರೆ. ಒಂದು ಲೀಟರ್ ರೈಸ್ ಅದ್ರ ಪ್ರಕಾರ ಅವತ್ತು ಈಗ ಹನ್ನೆರಡು ಹದಿನಾರು ಮೂರು ವರ್ಷ ಹಿಂದೆ ಎಷ್ಟಿತ್ತು ಮಹಾರಾಷ್ಟ್ರದಲ್ಲಿ? ಒಂದು ಕೋಟಿ ಹತ್ತು ಲಕ್ಷ ಜನಸಂಖ್ಯೆ, ಒಂದು ಕೋಟಿ ಹತ್ತು ಲಕ್ಷ ಮಹಾರಾಷ್ಟ್ರದಲ್ಲಿ. ಇದು ನೀವು ಅರ್ಥ ಮಾಡ್ಕೊಳ್ಳಿ. ಇತ್ತೀಚೆಗೆ ರಾಜ್ಯ ಸರ್ಕಾರ ಹತ್ತು ವರ್ಷದಿಂದ ಮಾಡಿದಂತ ಒಂದು ಆಯೋಗದ ವರದಿ ಅದಿನ್ನೂ ಹೊರಗೆ ಬರಲಿಲ್ಲ. ಅದರ ಪ್ರಕಾರ ಕರ್ನಾಟಕದಲ್ಲಿ ಕೇವಲ ಅರವತ್ತು ಅರವತ್ತೈದು ಲಕ್ಷ ಮಾತ್ರ ವೀರಶೈವ ಲಿಂಗಾಯತರು ಅನ್ನುವಂಥದ್ದು. ಹಂಗಾಗಿ ಸರಿಯಾದ ಸರ್ವೆ ಆಗ್ಲಿಲ್ಲ, ಹೀಗಾಗಿ ಆ ರಿಪೋರ್ಟ್ ಒಪ್ಕೊಳ್ಳಿಲ್ಲ, ಅದು ಹಾಗೆ ನೆನಗುದಿಗೆ ಬಿದ್ದದ. ಒಂದು ಅವಕಾಶ ಸಿಕ್ಕಾಗ ಸಮಾಜದ ಹಿರಿಯರು ಬಹಳ ಬಂದು ಭೇಟಿಯಾದರು. ಭೇಟಿಯಾದಾಗ ಇದು ನಮಗೊಂದು ಮೀಸಲಾತಿ ಟೂ ಎ ಸೌಲಭ್ಯ ಕೊಡ್ಬೇಕಂದಾಗ ಒಂದು ಅಧಿಕಾರ ಇತ್ತು. ಆ ಅಧಿಕಾರ ಉಪಯೋಗ ಮಾಡಿಕೊಂಡು ಆ ಸಂದರ್ಭದಲ್ಲಿ ಇವತ್ತು ಸಮಾಜಕ್ಕೆ ಟೂ ಎ ಮೀಸಲಾತಿ ಕೊಡುವಂತ ಅವಕಾಶ ನಾನು ಕೊಟ್ಟೆ. ಹೀಗಾಗಿ ನಾನು ಒಂದು ಹೇಳ್ತೀನಿ, ಇವತ್ತು ಬಹಳಷ್ಟು ಜನ ಪ್ರತಿಭಾವಂತರಿದ್ದಾರೆ, ಎಲ್ಲ ಇದ್ದಾರೆ. ಆದ್ರೂ ಇನ್ನು ಎಷ್ಟೋ ಕುಟುಂಬದಲ್ಲಿ ಆರ್ಥಿಕವಾಗಿ ಸಬಲರು ಇಲ್ಲದೆ ಇರೋದ್ರಿಂದ ಎಷ್ಟೋ ಶಿಕ್ಷಣವನ್ನು ಪೂರೈಕೆ ಮಾಡೋಕ್ಕಾಗಿಲ್ಲ, ಉದ್ಯೋಗ ಮಾಡೋಕ್ಕಾಗಿಲ್ಲ, ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇದ್ದಾರೆ. ಅದೆಲ್ಲ ನಿಮ್ಗೆ ಗುರ್ತಾತಂದ್ರೆ ಅಂಥವ್ರಿಗೆ ಇಲ್ಲಿ ಘಟಕಗಳು ನೆರವಿಗೆ ಬರ್ಲಿಕ್ಕೆ ಜಾತಿ ಗಣತಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಜಾತಿ ಗಣತಿ ಅನ್ನೋದಿಲ್ಲ ಅದಕ್ಕೆ. ಅದಕ್ಕೇನಂತಾರ ಒಂದು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆ ಅನ್ನುವಂಥದ್ದು ಹೆಸರಿಟ್ಟಿದ್ದಾರೆ. ಅದು ಯಾವ್ದಾದ್ರು ಹೆಸರಿಡ್ಲಿ. ಇವತ್ತು ಜನಗಣತಿ ಮಾಡುವುದು ಮತ್ತು ಜಾತಿ ಗಣತಿ ಮಾಡುವಂತ ಅಧಿಕಾರ ಯಾರಿಗಿದೆ ಅಂದ್ರೆ ಕೇಂದ್ರ ಸರ್ಕಾರಕ್ಕೆ.
ಈಗ ರಾಜ್ಯ ಸರ್ಕಾರ ಅದನ್ನು ಮಾಡಿದೆ, ಇದು ಮಾಡೋದಕ್ಕೂ ಯಾರು ತಕರಾರಿಲ್ಲ. ಆದ್ರೆ ಮಾಡೋದಕ್ಕೂ ಮುಂಚೆ ಇವತ್ತು ಅದು ಒಂದು ರೀತಿಯಲ್ಲಿ ವೈಜ್ಞಾನಿಕವಾಗಿ ಅದನ್ನ ಗೈಡ್ಲೈನ್ಸ್ ತಗೊಂಡು ಮಾಡಿದ್ರೆ ಬಹಳಷ್ಟು ಸಮಸ್ಯೆಗಳು ಇರ್ತಾ ಇಲ್ಲ. ಆದ್ರೆ ಸಮಾಜ ಸಮಾಜಗಳನ್ನು ಒಡೆಯುವಂತದಕ್ಕೆ ಏನು ಹೊಂಟದಲ್ಲ, ಅದರಿಂದ ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿದ್ದಾರೆ, ಬಹಳಷ್ಟು ಜನ ಕನ್ಫ್ಯೂಷನ್ ಆಗಿದೆ. ಲಿಂಗಾಯತರೊಳಗೆ ಎಷ್ಟೋ ಉಪಪಂಗಡಗಳು, ಲಿಂಗಾಯತ್ ಕ್ರಿಶ್ಚಿಯನ್ ಅನ್ನುವಂಥದ್ದು ಮತ್ತೊಂದು, ಇವೆಲ್ಲ ಬಹಳಷ್ಟು ಸಮಸ್ಯೆಗಳನ್ನ ಉಲ್ಬಣ ಆಗ್ತಾ ಇದೆ, ಸಾಧ್ಯ ಇಲ್ಲ. ಮತ್ತು ಇಷ್ಟೆಲ್ಲ ಆದ್ಮೇಲೆ ನಮ್ಮ ಧರ್ಮ, ಈ ಧರ್ಮ ನಮ್ಮ ಹಿಂದೂಸ್ತಾನದಲ್ಲಿದ್ದೇವೆ, ನಾವು ಭಾರತ ದೇಶದಲ್ಲಿದ್ದೇವೆ, ಹಿಂದೂಸ್ತಾನದಲ್ಲಿದ್ದೇವೆ. ಇಲ್ಲಿ ಇಲ್ಲಿ ಯಾವುದೇ ಧರ್ಮ ಯಾವುದೇ ಜಾತಿ ಇರಲಿ, ಅದ್ರ ಮೂಲ ಯಾವ್ದಪ್ಪ ಅಂದ್ರೆ ಹಿಂದೂ. ನಾವೆಲ್ಲರೂ ಹಿಂದೂಗಳು ಫಸ್ಟ್. ಹೀಗಾಗಿ ಈ ಧರ್ಮದ ಕಾಲಂದಲ್ಲಿ, ಈ ಸಮೀಕ್ಷೆಗಳ ಧರ್ಮದ ಕಾಲಂದಲ್ಲಿ ಇಡೀ ರಾಷ್ಟ್ರದಲ್ಲಿ ಇವತ್ತು ರಿಕಗ್ನೈಸೇಷನ್, ಸಂವಿಧಾನಬದ್ಧ ರಿಕಗ್ನೈಸೇಷನ್ ಇರುವಂತಹ ಧರ್ಮ ಯಾವುದು? ಆರೇ ಆರು ಧರ್ಮ. ಹಿಂದೂ ಧರ್ಮ ಇರ್ಬೋದು, ಕ್ರೈಸ್ತ ಧರ್ಮ ಇರ್ಬೋದು, ಮುಸ್ಲಿಂ ಧರ್ಮ ಇರ್ಬೋದು, ಜೈನ್ ಇರ್ಬೋದು, ಪಾರ್ಸಿ ಇರ್ಬೋದು, ಸಿಖ್, ಇವೇ ಆರು ಧರ್ಮ. ಇದು ಬಿಟ್ಟು ಮತ್ತೊಂದು ಧರ್ಮ ಅಂತ ಎಲ್ಲಿ ಘೋಷಣೆ ಆಗಿಲ್ಲ. ಇನ್ನು ಘೋಷಣೆ ವೀರಶೈವ ಲಿಂಗಾಯತ ಘೋಷಣೆ ಆಗ್ಬೇಕಾದ್ರೆ ಪ್ರಯತ್ನ ಆಗ್ಬೇಕಾದ್ರೆ ಅದು ಕಾನೂನು ವ್ಯಾಪ್ತಿಯೊಳಗೆ ಅದಕ್ಕೆ ಐಡೆಂಟಿಫಿಕೇಶನ್ ಸಿಗ್ಬೇಕು, ಅದು ಇನ್ನೂ ಸಿಕ್ಕಿಲ್ಲ. ಸಿಗದೇ ಇದ್ದಾಗ ಈ ಧರ್ಮ ಕಾಲದಲ್ಲಿ ಏನ್ ಬರ್ಸ್ಬೇಕು? ಹಿಂದೂ ಅಂತ ಬರ್ಸ್ಬೇಕು, ಅದು ಬಿಟ್ಟು ಬೇರೆ ಇಲ್ಲ. ಹಿಂದೂ ಧರ್ಮ ಅಂತ ಬರ್ಸ್ಬೇಕು. ಇನ್ನು ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು. ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ. ಇನ್ನು ಉಪಜಾತಿಯೊಳಗೆ ಅದು ಬಡಜಿಗನೋ ಪಂಚಮಸಾಲಿನೋ ರೆಡ್ಡಿನೋ ಅದು ಬರ್ಸಿದ್ರೆ ಧರ್ಮ ಕಾಲದಲ್ಲಿ ಏನ್ ಬರ್ಸ್ಬೇಕು? ಹಿಂದೂ ಅಂತ ಬರ್ಸ್ಬೇಕು, ಅದು ಬಿಟ್ಟು ಬೇರೆ ಇಲ್ಲ. ಹಿಂದೂ ಧರ್ಮ ಅಂತ ಬರ್ಸ್ಬೇಕು. ಇನ್ನು ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ಬೇಕು. ಜಾತಿ ಕಾಲಂದಲ್ಲಿ ವೀರಶೈವ ಲಿಂಗಾಯತ. ಇನ್ನು ಉಪಜಾತಿಯೊಳಗೆ ಅದು ಬಣಜಿಗನೋ ಪಂಚಮಸಾಲಿನೋ ರೆಡ್ಡಿನೋ ಅದು ಬರ್ಸಿದ್ರೆ ಬಹುಶಃ ಒಂದ್ ರೀತಿಯಿಂದ ಒಳ್ಳೆ ರೀತಿಯಾದಂತ ಒಂದು ಮೆಸೇಜ್ ಹೋಗ್ಲಿಕ್ಕೆ ಸಾಧ್ಯ. ದಯವಿಟ್ಟು ಆ ಕೆಲಸವನ್ನು ಮಾಡಿ ಅನ್ನುವಂಥದ್ದು ನನ್ನ ಒಂದು ಕರೆ ಅನ್ನುವಂಥ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಅದಕ್ಕಾಗಿ ಬಹಳ ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗ್ತದೆ, ವ್ಯಾಪಾರ ಉದ್ಯಮ ಎಲ್ಲ ಬೆಳೀತಾ ಇದೆ. ಅವರವ್ರ ಟೈಮ್ದಲ್ಲಿ ಅವರು ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ. ಈ ಮುದ್ದೆ ಇವರು ನಮ್ಮ ಎಸ್ ಪಾಟೀಲ್ ನಡಹಳ್ಳಿ ಅವರು, ನಾವು ಮುಖ್ಯಮಂತ್ರಿ ಇದ್ದಾಗ ನೀರಾವರಿ ಯೋಜನೆ ಬಂದು ಬೆನ್ನ ಹತ್ತಿದ್ರು, ಬೆನ್ನ ಹತ್ತಿ ಹೆಚ್ಚಿನ ರೀತಿಯಾದ ಯೋಜನೆ ಮಂಜೂರು ಮಾಡಿಸುವಂತದ್ದು ಈ ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಅವ್ರು ಕಾಂಟ್ರಿಬ್ಯೂಷನ್. ಈ ನಾಡಗೌಡರು ಅವ್ರದ್ದು ನಾನು ವೈಯಕ್ತಿಕವಾದಂತ ಪರಿಚಯ ಇದೆ. ಮೊದಲಿದ್ದು ಶಾಸಕರಾಗಿ ಅವ್ರು ಬೇರೆ ಪಾರ್ಟಿಯಲ್ಲಿ ಇದ್ರು, ನಾವು ಬೇರೆ ಪಾರ್ಟಿ ಇದ್ದಾಗ ನಡಕ್ಕೆ ಒಂದು ಸ್ವಲ್ಪ ಇಬ್ರು ಕೂಡಿದ್ವಿ ಬೇರೆ ಬೇರೆ ಕಾರಣವಾಗಿ. ಹೀಗಾಗಿ ಇವತ್ತು ಅವರು ಸಹಿತ ಈ ಭಾಗದ ಅಭಿವೃದ್ಧಿಗೆ ಒತ್ತು ಕೊಡುವಂಥವ್ರು. ಈಗ ಎಲ್ಲರೂ ಕೂಡ್ಕೊಂಡು ನಾವು ಕೆಲಸ ಮಾಡಿದರೆ ಈ ಭಾಗದ ಒಂದು ಅಭಿವೃದ್ಧಿಗೆ ನಾವು ಒತ್ತು ಕೊಡ್ಲಿಕ್ಕೆ ಸಾಧ್ಯತೆ.
ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರು ಮಾತನಾಡಿ, ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಾಗ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಹದಿನೇಳು ಸಾವಿರದ ಎರಡುನೂರ ಮೂವತ್ತು ಕೋಟಿ, ಈ ಭಾಗದ ಚಿಮ್ಮಲಗಿ ಮುಳವಾಡ್ ಏತ ನೀರಾವರಿಗೆ ಸಾವಿರದ ಎಂಟುನೂರು ಕೋಟಿ, ಇದರಲ್ಲಿ ಮುದ್ದೇಬಿಹಾಳದ ನೀರಾವರಿ ಯೋಜನೆಗೆಂದೇ ಎಂಟುನೂರು ಕೋಟಿ ನೀಡಿದ್ದರು.
ನಾನಾಗ ವಿಪಕ್ಷದಲ್ಲಿದ್ದರೂ ನಮ್ಮ ಭಾಗಕ್ಕೆ ಹೆಚ್ಚು ಅನುದಾನ ನೀಡಿದ್ದರು. ನಮ್ಮವರೇ ಸಿಎಂ ಇದ್ದಾಗ ಉತ್ತರ ಕರ್ನಾಟಕದ ಭಾಗಕ್ಕೆ ಹೆಚ್ಚು ಅನುಕೂಲ ಆಗುತ್ತದೆ. ಸಮಾಜ ಸಂಘಟನೆಯಲ್ಲಿ ತಪ್ಪಿಲ್ಲ, ಆದರೆ ಸಮಾಜ ಸಂಘಟನೆಯ ವೇಳೆ ನಮ್ಮತನ ಮರೆಯಬಾರದು. ವೀರಶೈವ ಲಿಂಗಾಯತರು ಒಂದಾಗಿ ಹೋದರೆ ನಮ್ಮದೇ ಅಧಿಕಾರ, ನಮ್ಮನ್ನ ಒಡೆಯುವ ಪ್ರಯತ್ನ ನಡೆಯುತ್ತಿದ್ದು ಇದರಲ್ಲಿ ನಮ್ಮವರೇ ಇದ್ದಾರೆ. ಸ್ವಾರ್ಥಿಗಳು ಸಮಾಜವನ್ನ ಬಳಸಿಕೊಳ್ಳುತ್ತಾರೆ. ಮುದ್ದೇಬಿಹಾಳ ಹಿಂದೆ ಹೇಗಿತ್ತು, ಈಗ ಹೇಗಾಗಿದೆ ಅನ್ನೋದು ನಿಮ್ಮೆಲ್ಲರಿಗೂ ತಿಳಿದಿದೆ. ಮುಂದೆಯೂ ನಿಮ್ಮ ಜೊತೆ ನಾನಿರುತ್ತೇನೆ ಎಂದರು.
ನೀರಾವರಿ ವಿಷಯದಲ್ಲಿ ಅತಿ ಹೆಚ್ಚು ಕೊಡುಗೆ ಕೊಟ್ಟಿರ್ತಕ್ಕಂಥ ಮುಖ್ಯಮಂತ್ರಿ ಯಾರು ಅಂದ್ರೆ ಅದು ಜಗದೀಶ್ ಶೆಟ್ಟರ್ ಅವರು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಜಗದೀಶ್ ಶೆಟ್ಟರ್ ಸಾಹೇಬ್ರ ನೆನಪಿದೆ, ಅವರು ಮುಖ್ಯಮಂತ್ರಿ ಆಗಿದ್ರು. ನಾವಿಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟಗಳನ್ನ ಮಾಡಿದ್ವಿ. ಅವಾಗ ಎತ್ತಿನ ಬಂಡಿ ತಗೊಂಡು ಇನ್ನೊಂದು ಇಡೀ ಜಿಲ್ಲೆಯಲ್ಲಿ ನೀರಾವರಿ ಯೋಜನೆಗಳಾಗಬೇಕು ಅಂತ ಬಹಳ ದೊಡ್ಡ ಹೋರಾಟ ಆ ಸಂದರ್ಭದಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಹದಿನೇಳು ಸಾವಿರದ ಎರಡುನೂರ ಮೂವತ್ತು ಕೋಟಿ ರೂಪಾಯಿ ಕ್ರಿಯಾ ಯೋಜನೆಯನ್ನು ತಯಾರು ಮಾಡಿ ಅದಕ್ಕೆ ತಕ್ಷಣ ಟೆಂಡರ್ ಕರೆದು, ಬಹಳ ಜನ ಅಂತಿದ್ರು ಇಲ್ಲ ಅದು ಬಿ ಸ್ಕೀಮ್ನಾಗ ಐತಿ ಮಾಡಕ್ ಬರುದಿಲ್ಲ, ಬಹಳಷ್ಟು ಜನ ವಾದ ಮಾಡೋರು. ಜಗದೀಶ್ ಶೆಟ್ಟರ್ ಸಾಹೇಬ್ರು ಕೇಳಿದ್ರು, ಅಲ್ರಿ ಬಿ ಸಿ ಅಂತ ಎಲ್ಲೈತಿ, ನಾನು ಅದನ್ನ ಟೆಂಡರ್ ಕರಿತೀನಿ, ಏನಾಗೋದು ಆಗ್ಲಿ ಅಂತ ಹೇಳಿ. ಅವಾಗ ಬಸವರಾಜ ಬೊಮ್ಮಾಯಿ ಅವರು ನೀರಾವರಿ ಸಚಿವರಿದ್ರು. ಇಮಿಡಿಯೇಟ್ ಆಗಿ ಟೆಂಡರ್ ಕರೆದ್ರು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಚಿಮ್ಮಲಗಿ ಏತ ನೀರಾವರಿ ಯೋಜನೆ, ಮುಳವಾಡ ಏತ ನೀರಾವರಿ ಯೋಜನೆಗೆ ಈ ಜಿಲ್ಲೆನಲ್ಲಿ ಯಾರಾದರೂ ಹಣ ಕೊಟ್ಟು ಟೆಂಡರ್ ಕರೆದು ಕೆಲಸ ಮಾಡಿ ರೈತರ ಹೊಲಕ್ಕೆ ನೀರು ಕೊಟ್ಟಿದ್ರೆ ಅದು ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಸುಮ್ಮನೆ ಭಾಷಣ ಮಾಡಲ್ಲ, ಬೇಕಿದ್ರೆ ವಿರೋಧಿಗಳು ದಾಖಲಾತಿಯಾಗಿದ್ರೆ ತೆಗಿಲಿಬೇಕಾದ್ರೆ ನಾನು ಕೊಡಕ್ಕೆ ತಯಾರಾಗಿದ್ದೀನಿ. ಎರಡ್ ಸಾವಿರದ ಹನ್ನೆರಡು ಜನವರಿ ಫೆಬ್ರವರಿನಲ್ಲಿ ಟೆಂಡರ್ ಕರೆದಿದ್ದು, ಅದರಲ್ಲಿ ಎಂಟುನೂರು ಕೋಟಿ ವರ್ಕ್ ನಮ್ಮ ತಾಲೂಕಿನಲ್ಲಿ ಆಗಿರ್ತಕ್ಕಂಥದ್ದು. ಜಗದೀಶ್ ಶೆಟ್ಟರ್ ಸಾಹೇಬ್ರ ಎಂಟುನೂರು ಕೋಟಿ ವರ್ಕ್ ಫಸ್ಟ್ ನಮ್ಮಲ್ಲೇ ಆಗಿತ್ತು. ಇಲ್ಲೇ ಚಿಮ್ಮಲಿಗೆ ಬಂದು ಪೂಜೆ ಮಾಡಿ ಹೋಗಿದ್ರು. ಆ ಸಂದರ್ಭದಲ್ಲಿ ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ವಿ. ಆದ್ರೆ ನಾವು ಅವ್ರು ಮಾಡಿರ್ತಕ್ಕಂಥ ಕೆಲಸವನ್ನು ನೆನಪಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಬಹುಶಃ ಹುಬ್ಬಳ್ಳಿ ಇಂಟರ್ನ್ಯಾಷನಲ್ ಇವತ್ತೇನು ಲೆವೆಲ್ ಏರ್ಪೋರ್ಟ್ ಬೆಳೆದಿರ್ತಕ್ಕಂಥದ್ದು ಇರ್ಬೋದು. ಬೆಳಗಾವಿ ಆ ಭಾಗದಲ್ಲಿ, ಈ ಭಾಗ ಉತ್ತರ ಕರ್ನಾಟಕ, ವಿಶೇಷವಾಗಿ ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಒಂದು ಹೆಚ್ಚು ಅಭಿವೃದ್ಧಿ ಕೆಲಸಗಳಾಗಿದ್ರೆ ನಮ್ಮವರು ಮುಖ್ಯಮಂತ್ರಿ ಆಗಿದ್ದಾಗ, ನಿಮ್ಮವರು ಮುಖ್ಯಮಂತ್ರಿ ಆಗಿದ್ದಾಗ, ನಮ್ಮೆಲ್ಲರ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂತ ಜಗದೀಶ್ ಶೆಟ್ಟರ್ ಕೊಡುಗೆಯನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಸೂಕ್ಷ್ಮವಾಗಿ ಸಮಾಜಕ್ಕೆ ಒಂದು ಸಂದೇಶ ಕೊಟ್ಟಾರು. ನಮ್ಮ ನಮ್ಮ ಸಮಾಜ ಸಂಘಟನೆ ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ, ಮಾಡೋಣ.
ಆದರೆ ಸಮಾಜವನ್ನು ಸಂಘಟನೆ ಮಾಡುವಂತ ಸಂದರ್ಭದಲ್ಲಿ ನಮ್ಮತನವನ್ನ ಮರಿಬಾರದು, ನಮ್ಮದು ಅನ್ನೋದನ್ನ ಮರಿಬಾರದು. ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಸುಮಾರು ನೂರಾರು ಉಪಜಾತಿಗಳದಾವ. ಹೋದ್ರಾಗ ಈಗಂತೂ ಈ ಸರ್ಕಾರ ಬಂದ್ಮೇಲೆ ಅದನ್ನ ಸಾವಿರಾರು ಮಾಡಿಟ್ಬಿಟ್ರು. ಎಷ್ಟು ಸಾಧ್ಯನೋ ಅಷ್ಟು ಒಡೆದಾಕ್ಬೇಕು ಇವರಿಗೆ ಅಂತ ನೆನಪಿರ್ಲಿ. ವೀರಶೈವ ಲಿಂಗಾಯತ ಸಮಾಜ ಒಗ್ಗಟ್ಟಾಗಿ ಒಂದಾಗಿ ಹೋದ್ರೆ ನಾವು ಕರ್ನಾಟಕದಲ್ಲಿ ನೂರ ಐವತ್ತೆರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸದಾ ಬಹುಮತವನ್ನು ಪಡೆಯುವಂತ ಬಹುಸಂಖ್ಯಾತರು ನಾವಾಗಿದ್ದೇವೆ. ಇತ್ತೀಚಿನ ದಿನಗಳಲ್ಲಿ ನಾವು ಒಡೆದು ಹೋಗ್ತಾ ಇದ್ದೇವೆ. ಇತ್ತೀಚಿನ ದಿನಗಳೆಲ್ಲ ಒಡೆಯುವಂತ ಪ್ರಯತ್ನ ಹೊರಗಿನವ್ರು ಎಷ್ಟು ಮಾಡ್ತಾ ಇದ್ದಾರೋ ನಮ್ಮವರನ್ನೋರು ಕೂಡ ಮಾಡ್ತಾ ಇದ್ದಾರೆ. ಬರೀ ಹೊರಗಿನವ್ರನ್ನಷ್ಟೇ ನಾವು ದೂಷಣೆ ಮಾಡೋದಲ್ಲ, ನಮ್ಮವರು ಕೆಲವರು ಇದ್ದಾರೆ. ಯಾವುದೇ ಒಂದು ಸ್ವಾರ್ಥಕ್ಕೋಸ್ಕರನೋ ರಾಜಕೀಯ ಉದ್ದೇಶಗಳಿಂದನೋ ಇನ್ಯಾವುದೋ ತಮ್ಮ ಸ್ವಾರ್ಥಕ್ಕೋಸ್ಕರ ಸಮಾಜವನ್ನು ಒಡೆಯುವಂತ ಪ್ರಯತ್ನಗಳು ಸಾಕಷ್ಟು ನಡ್ಕೊಂಡು ಬಂದಿದೆ. ಅದಕ್ಕೆ ಗಮನದಲ್ಲಿರಲಿ ನಮಗೆಲ್ಲ. ನಾವು ಒಗ್ಗಟ್ಟಾಗಿದ್ರೆ ಮಾತ್ರ ನಾವು ಗಟ್ಟಿಯಾಗಿ ನಿಲ್ಲಕ್ಕೆ ಸಾಧ್ಯ ಆಗ್ತದೆ. ದೇಶದ ಪ್ರಶ್ನೆ ಬಂದಾಗ ನಾವು ಮೂಲ ಎಲ್ಲರೂ ಕೂಡ ಹಿಂದೂಗಳು ಅಂತಕ್ಕಂಥದ್ದನ್ನ ಜಗದೀಶ್ ಶೆಟ್ಟರ್ ಸಾಹೇಬರು ಬಹಳ ಸ್ಪಷ್ಟವಾಗಿ ಅವರ ಭಾಷಣದಲ್ಲಿ ಹೇಳಿ ಸತ್ಯ, ನಾವೆಲ್ಲರೂ ಕೂಡ ಹಿಂದೂಗಳೇ. ಇವತ್ತೇನು ಈ ದೇಶದಲ್ಲಿ ಮುಸ್ಲಿಮರು, ಕ್ರೈಸ್ತರು, ಸಿಖ್ಖರು ಅಂತ ಕರೀತಾರೆ, ಅವರೆಲ್ಲರೂ ಕೂಡ ಹಿಂದೂಗಳೇ ಆಗಿದ್ದಂಥದ್ದು. ದೇಶದ ಮೂಲ ಹಿಂದೂಸ್ತಾನ, ಇದನ್ನ ನಾವು ಮರಿಬಾರದು. ಅದಕ್ಕೆ ಇವತ್ತು ಹಿಂದೂಗಳನ್ನು ವಿಘಟನೆ ಮಾಡತಕ್ಕಂಥ ಕೆಲಸ ನಡೀತಾ ಇದೆ ಸಮಾಜದಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ನಮ್ಮ ಹಿರಿಯರೇನು ಇವತ್ತು ಸಂದೇಶ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲರೂ ಪಾಲಿಸಬೇಕಾಗ್ತದೆ. ಅದು ಬಣಿಜಿಗ ಸಮಾಜನೇ ಇರ್ಬೋದು, ರೆಡ್ಡಿ ಸಮಾಜ ಇರ್ಬೋದು, ಗಾಣಿಗ ಸಮಾಜ ಇರ್ಬೋದು, ಅಥವಾ ಇನ್ಯಾವುದೊಂದು ಸಂದರ್ಭ ಬಂದಾಗ ನಾನು ಇದೇ ಊರಾಗಿರೋನು, ಇಲ್ಲೇ ಮನೆ ಮಾಡ್ಕೊಂಡಿದ್ದೀನಿ, ನಿಮ್ಗೆಲ್ಲ ಗೊತ್ತಿದೆ. ಮುದ್ದೆ ಬಾಳೆ ನಿಮ್ಗೆ ನಮ್ಗೇನು ಹೇಳ್ಕೊಡ್ಬೇಕಾಗಿಲ್ಲ, ನಮ್ಮ ತಾಯಿಗಂತೂ ಬಹಳ ಚೆನ್ನಾಗಿ ಗೊತ್ತಿದೆ ಹೇಗಿತ್ತು ಹೇಗಾಯ್ತು ಅನ್ನೋದು ನಿಮ್ಗೆಲ್ಲ ಗೊತ್ತಿದೆ. ಅದು ಮುಂದೆ ಏನ್ ಮಾಡ್ಬೇಕು ಅಂತ ಕನಸಿದೆ. ಖಂಡಿತ ನಿಮ್ಮ ಆಶೀರ್ವಾದದಿಂದ ಈ ಮುದ್ದೇಬಿಹಾಳ ತಾಲೂಕನ್ನ ಅಭಿವೃದ್ಧಿಯ ಪಥದತ್ತ ಕೊಂಡೊಯ್ಯುವಂತ ಸಂಕಲ್ಪ ನಾನು ನಿಮ್ ಜೊತೆಗೆ ಸೇರಿ ಮಾಡ್ತೇನೆ ಅಂತಕ್ಕಂಥ.
ಜಿಲ್ಲಾ ಪಂಚಾಯಿತಿಯ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಮಾತನಾಡಿ, ಬಣಜಿಗ ಸಮಾಜದವರು ಯಾರೇ ಬೈದರೂ ಟೀಕಿಸಿದರೂ ಪ್ರತ್ಯುತ್ತರಿಸುವ ಗೋಜಿಗೆ ಹೋಗುವುದಿಲ್ಲ, ಸಮಯ ಬಂದಾಗ ತಕ್ಕ ಉತ್ತರ ಕೊಡುತ್ತಾರೆ ಎಂದರು.
ಈ ಸಮಾಜದಾಗ ಹಲವಾರು ಜಾತಿ ಮತ ಏನೆಲ್ಲ ಇದ್ರು ಎಲ್ಲರೂ ಒಂದದೀವಿ, ಇದು ಭಾಳ ಬೇರೆ. ಆದ್ರೆ ಈ ಶಾಣೆ ಕುಲ ಅಂತ ಇರುವುದು ಎಡ್ಡೆ ಅದಾವ. ಯಾವಪ್ಪ ಶಾಣೆ ಕುಲ ಅಂದ್ರ ಒಂದು ಬಣಜಿಗರ ಸಮಾಜ ಶೆಟ್ರು ಭಾಳ ಶಾಣ್ಯರ ಅಂತಾರೆ, ಒಂದು ಬ್ರಾಹ್ಮಣರು ಭಾಳ ಶಾಣ್ಯರ.
ಹಳ್ಳ್ಯಾಗ ಕುಂತಾಗ ಹಿಂಗೆ ಹೇಳ್ತಿರ್ತಾರೆ, ಏನಂತ? ಎಳ್ಳು ಗಾಣಿಗ ಬಲ್ಲ, ಸುಳ್ಳು ಸಿಂಪಿಗ ಬಲ್ಲ, ಎಲ್ಲ ಬಲ್ಲ ಬಣಜಿಗ. ಅದಕ್ಕೆ ಏನೂ ಗೊತ್ತಿಲ್ಲ ಬಣಜಿಗರಿಗೆ ಅಂತ ಅನ್ನುವಂಗಿಲ್ಲ, ಎಲ್ಲ ರಂಗದಾಗೂ ಶಾಣ್ಯರ ಅದಾರ ಅನ್ನೋದಕ್ಕೆ ಇದನ್ನು ಹುಡಿಸ್ಯಾರ. ಅದಕ್ಕೆ ನಾನು ಭಾಳ ಖುಷಿ ಅನ್ಸಾಕತ್ತದ. ಮೊನ್ನೆ ಕಣೇರಿ ಮಠದ ಸ್ವಾಮಿಗಳು ಒಂದ್ ಕಡೆ ಮಾತಾಡಕತ್ತಿದ್ರು, ಒಂದು ಊರಾಗ. ಈ ಊರಾಗ ಕಲ್ಲು ತಗೊಂಡು ಯಾಕಡೆ ಹೋಗಿದ್ರು ಒಬ್ಬ ಗೌಡನ ತೆಲಿಗೆ ಬಿಡಿತದಂತ. ಹಂಗ ಈ ಊರಾಗ ಯಾಕಡೆ ಕಲ್ಲು ಹೋಗಿದ್ರು ಅದು ಒಂದು ಒಂದು ಶೆಟ್ರ್ ತೆಲಿಗೆ ಬಿಡಿತದ. ಅಷ್ಟು ಮಂದಿ ಶೆಟ್ರ್ ಅದಾರ ಊರಾಗ. ಎಷ್ಟು ಚಲೋ ಅದಾರ ಅಂದ್ರ ನಮ್ಮ ಜಗದೀಶ್ ಶೆಟ್ಟರ್ ಸಾಹೇಬ್ ಹೇಳ ಹೇಳಿದ್ರು, ಅವರು ನಿಗರ್ವಿಗಳು ಅಂತ ಹೇಳಿ. ಯಾವ ಏ ಶೆಟ್ಟಿ ಸ್ವಲ್ಪ ಬಂದದ ನಿನಗೆ ಅಂತ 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 ತಿಳ್ಕೊಂಡ ಮಾಡ್ತಾವ ಅವ್ರೇನು ಭಾಳ ಉತ್ತರ ಕೊಡುದಿಲ್ಲ, ನಮಗೆ ಯಾಕೆ ಬೇಕ್ರಿ, ನೀವು ದೊಡ್ಡವ್ರು ಅಂದ್ಬಿಡ್ತಾರ ಅವ್ರು.
ಶಾಸಕ ಕೆಎಸ್ಡಿ ನಿಗಮದ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಬಣಜಿಗರದ್ದು ಎಲ್ಲರೂ ಒಪ್ಪಿಕೊಳ್ಳುವ ಸಮಾಜ. ತಕ್ಕಡಿ ಚಿಹ್ನೆ ನ್ಯಾಯದ ಸಂಕೇತವಾಗಿದ್ದು ನ್ಯಾಯ ಮಾಡುವ ಸ್ಥಾನದಲ್ಲಿ ಬಣಜಿಗರಿದ್ದಾರೆ. ಯಡಿಯೂರಪ್ಪನವರು ಸಿಎಂ ಆಗಿದ್ದಾಗ ಮುದ್ದೇಬಿಹಾಳಕ್ಕೆ ಮುದ್ದೇಬಿಹಾಳದ ಕುಡಿಯುವ ನೀರಿನ ಯೋಜನೆಗೆ ಒಂಬತ್ತು ಪಾಯಿಂಟ್ ಐದು ಕೋಟಿ, ಜಗದೀಶ್ ಶೆಟ್ಟರ್ ಅವರು ಸಿಎಂ ಇದ್ದಾಗ ಚಿಮ್ಮಲಗಿ ಏತ ನೀರಾವರಿ ಅನುದಾನವನ್ನು ನೀಡಿದ್ದಾರೆ. ಸಹಾಯ ಮಾಡಿದವರನ್ನ ಪಕ್ಷಭೇದ ಮರೆತು ಸ್ಮರಿಸಬೇಕು. ಯಾರ ಜೊತೆಗಾದರೂ ಕೆಟ್ಟಸ್ತನ ಕಟ್ಕೊಳ್ಳಿ, ಆದರೆ ಬಣಜಿಗರ ಜೊತೆ ಮಾತ್ರ ಕೆಟ್ಟಸ್ತನ ಕಟ್ಕೋಬೇಡ್ರಿ ಎಂದು ನಮ್ಮ ತಾತ ಹೇಳುತ್ತಿದ್ದರು ಎಂದು ಸ್ಮರಿಸಿದರು. ಮತಾಂತರಗೊಂಡವರು ಬರೆಸುವ ವಿವರ ಗೊಂದಲಕ್ಕೆ ಕಾರಣವಾಗಿದೆ. ಸಮೀಕ್ಷೆಯಲ್ಲಿ ಮೀಸಲಾತಿಗಾಗಿ ನಾವೇ ತಪ್ಪು ಬರೆಯಿಸಿ ಗೊಂದಲ ಮೂಡಿಸುತ್ತೇವೆ. ಲಿಂಗಾಯತ ಬಿಟ್ಟು ಅವರವರ ಉಪಜಾತಿ ಬರೆಸುವುದರಿಂದ ಲಿಂಗಾಯತರ ಸಂಖ್ಯೆ ಕಡಿಮೆ ತೋರಿಸಲು ಕಾರಣ. ಸಮಾಜ ಒಡೆಯುವ ಸಂಚು ಸರ್ಕಾರ ಮಾಡುವುದಿಲ್ಲವೆಂದು ಶಾಸಕ ಅಪ್ಪಾಜಿ ನಾಡಗೌಡ ಸ್ಪಷ್ಟಪಡಿಸಿದರು.
ರಾಜ್ಯದ ಉದ್ದ ಅಗಲ ಎಲ್ಲದರಲ್ಲಿ ಎಲ್ಲಿ ಹಳ್ಳಿಗೆ ಹೋದ್ರು ಕೂಡ ಈ ಸಮಾಜದ ವ್ಯಕ್ತಿಗಳು ಸಿಗ್ತಾರೆ. ಇದು ಬಹಳ ಮುಖ್ಯವಾಗಿ ಇದನ್ನ ನಾವು ತಿಳ್ಕೋಬೇಕು. ಯಾವಾಗಲೂ ಕೂಡ ಇವರು ಈ ಸಮಾಜದವರು ಬಹಳ ಧಾರ್ಮಿಕತೆಯಿಂದ ಇರ್ತಕ್ಕಂಥ ಒಂದು ಸಮಾಜ, ಇದನ್ನು ಕೂಡ ನಾವು ಒಪ್ಪಬೇಕು. ದಾನ ಧರ್ಮ ಶಿಕ್ಷಣ ಸಂಸ್ಥೆಗಳು ಇವೆಲ್ಲ ಇವತ್ತು ಹೆಚ್ಚು ಕಡಿಮೆ ಈ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದವರು ಯಾರು ಇದ್ದಾರೆ, ಅದರಲ್ಲಿ ಮುಂಚೂಣಿಯಲ್ಲಿ ಯಾರಾದರೂ ಇದಾರೆ ಈ ಸಮಾಜದವ್ರು ಇದ್ದಾರೆ ಅನ್ನೋದನ್ನ ಯಾರು ಕೂಡ ಮರಿತಕ್ಕಂಥದ್ದು, ಯಾರು ಮರಿತಕ್ಕಂಥದ್ದು. ಈಗ ಪ್ರಭು ದೇಸಾಯಿ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು ಮಾತನ್ನ. ಮಾತಾಡೋದು ಕಡಿಮೆ ನೀವು, ಆದ್ರೆ ಯಾವ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಮಾಡಿ ತೋರಿಸ್ತೀರಿ. ಅದಕ್ಕೆ ಅಂಜಬೇಕಾಗಿದ್ದು ಒಂದು ಕಾರಣ. ಒಳಪಂಗಡಗಳು ಇವತ್ತು ನಮ್ಮ ವೀರಶೈವ ಲಿಂಗಾಯತ್ ಅನ್ನುವಂಥದ್ದು ಏನ್ ಹೇಳ್ತೇವೆ, ಇದರಲ್ಲಿ ಬಹಳ ತುಂಬಾ ಜಾಸ್ತಿ ಇದಾವೆ. ನಾವೆಲ್ಲರೂ ಈಗೇನು ಸಮೀಕ್ಷೆ ನಡೆದಿದೆ, ನಾನು ಮಾತ್ರ ಕಡ್ಡಾಯವಾಗಿ ಮಾತನ್ನು ಹೇಳ್ತಾ ಇದ್ದೇನೆ, ನಾನು ಲಿಂಗಾಯತ್ ಅಂತಾನೆ ಬರ್ಸ್ತಕ್ಕಂಥದ್ದು. ಯಾಕಂದ್ರೆ ನಮ್ಮ ತಾತನೇ ನಾನು ಲಿಂಗಾಯತ್ ಅಂತ ಬರ್ಸಿದ ಅಂದ್ಮೇಲೆ ನಾವ್ಯಾರು ಬದಲು ಮಾಡತಕ್ಕಂಥವ್ರು, ನಾವ್ಯಾರು ಬದಲು ಮಾಡ್ತಕ್ಕಂಥ? ನಮ್ಮ ಅಪ್ಪ ನಮ್ಮ ಅಜ್ಜಂದು ಹಂಗೆ ಇದೆ, ನಮ್ಮ ಅಪ್ಪಂದು ಹಂಗೆ ಇದೆ, ನಂದು ಹಂಗೆ ಇದೆ. ನಮ್ಮ ಸಮಾಜ ಒಡೆಯುವಂಥದ್ದಕ್ಕೆ ರಾಜಕೀಯ ಪಕ್ಷಗಳು ಒಡೆಯುತ್ತವೆ, ಆ ಪಕ್ಷಗಳು ನಾನು ನಂಬೋದಿಲ್ಲ.
ನಾವು ಬರ್ಸುವಂತಹ ಸಮೀಕ್ಷೆಗಳಲ್ಲಿ ಇವತ್ತು ನಾವು ಏನ್ ಮಾಡ್ತೇವೆ, ರಿಸರ್ವೇಶನ್ ಬೇಕು ನನಗೆ ಅಂತ ತಿಳ್ಕೊಂಡು ನಾವು ತಪ್ಪು ತಪ್ಪಾಗಿ ಅದನ್ನು ಬರ್ಸ್ಲಿಕ್ಕೆ ಪ್ರಾರಂಭ ಮಾಡಿದ್ವಿ. ಲಿಂಗಾಯತ ರೆಡ್ಡಿ ಅಂತ ಬರೆದ್ರೆ ನನಗೆ ಸಿಗೋದಿಲ್ಲ ಟು ಎ ಅಂತ ತಿಳ್ಕೊಂಡು ನಾನು ಲಿಂಗಾಯತ ರೆಡ್ಡಿ ಅಂತ ಬರ್ಸೋದಿಲ್ಲ, ಬರೇ ರೆಡ್ಡಿ ಅಂತ ಬರ್ಸ್ತಾನೆ. ಗಾಣಿಗರು ಲಿಂಗಾಯತ ಗಾಣಿಗರಿದ್ರೆ ಅವ್ರು ಬರೇ ಗಾಣಿಗರ್ ಅಂತ ಬರ್ಸ್ತಾರೆ. ಹೀಗೆ ನಾವು ಈ ತಪ್ಪು ಮಾಡೋದ್ರಿಂದ ಲಿಂಗಾಯತ್ ಸಂಖ್ಯೆ ಕಡಿಮೆ ತೋರಿಸ್ತಾ ಇದೆ. ಈಗ ಇವತ್ತು ಲಿಂಗಾಯತ್ ಸಂಖ್ಯೆ ತಪ್ಪು ತೋರಿಸ್ತಕ್ಕಂಥದ್ದಕ್ಕೆ ಇನ್ನೊಬ್ಬರ ಬಗ್ಗೆ ನಾವು ದೋಷಾರೋಪಣೆ ಮಾಡೋ ಬದಲಾಗಿ, ಈಗ ತಾವು ಪ್ರಶ್ನೆ ಮಾಡಿದ್ರಿ ಕೆಲವರು, ನಾನು ಹೇಳಿದೆ ನಾನು ಡಿಫೆಂಡ್ ಮಾಡ್ತಾ ಇಲ್ಲ, ಯಾರನ್ನೂ ಡಿಫೆಂಡ್ ಮಾಡ್ತಾ ಇಲ್ಲ. ರಾಜಕೀಯವಾಗಿ ಎಲ್ಲಾ ಪಕ್ಷದವರು ಕೂಡ ಒಂದು ನೈತಿಕ ಸಿದ್ಧಾಂತ ಸೈದ್ಧಾಂತಿಕವಾಗಿ ತಳಹದಿ ಮೇಲೇನೆ ಪಕ್ಷ ಕಟ್ಟಿರ್ತಾರೆ. ನಾವು ಯಾವ ಪಕ್ಷ, ಈ ಪಕ್ಷ, ಆ ಪಕ್ಷ ಅಂತ ಇವತ್ತು ಮಾತಾಡ್ಲಿಕ್ಕೆ ತಯಾರಿಲ್ಲ. ಇವತ್ತು ನಮ್ಮಲ್ಲೇ ಬಾಗಲಕೋಟೆಯಲ್ಲಿ ಕೆಲವು ಮನೆತನದವರು, ಅವ್ರ ಹೆಸರು ತಗೊಳ್ಳೋದಿಲ್ಲ, ಅವ್ರು ಕ್ರಿಶ್ಚಿಯನ್ ಕನ್ವರ್ಟ್ ಆಗಿದ್ದಾರೆ. ಲಿಂಗಾಯತನ ಬೇರೆ ಅಂತ ಇವತ್ತು ಕೂಡ ನಾವು ಹೇಳ್ತೇವೆ. ವೀರಶೈವನ ಬೇರೆ, ಲಿಂಗಾಯತ ಬೇರೆ ಅಂತ ಹೇಳಿಕೆ ಕೊಡುವಂತವ್ರು ಬಹಳಷ್ಟು ಜನ ಇದೀವಿ. ಕಾರಣ ಏನಪ್ಪಾ? ಕಾರಣ ಏನ್ ನನಗೆ ಅರ್ಥ ಆಗೋದಿಲ್ಲ. ಪಂಚಪೀಠದವ್ರನ್ನ ನಾನು ಹೇಳ್ತೇನೆ, ತಲೆ ಮೇಲೆ ಹೊತ್ಕೊಂತೇವೆ, ಬಸವಣ್ಣನವ್ರ ಹೃದಯದಲ್ಲಿ ಇಟ್ಕೊಂಡು ಈ ಧರ್ಮವನ್ನು ಸ್ವೀಕಾರ ಮಾಡಿ ಒಂದಾಗಿ ಹೋಗೋಣ ಅನ್ನುವಂಥದ್ದು ಭಾವನೆಯಿಂದ ನಾವು ನಡಿಬೇಕು ಅನ್ನುವಂಥ ಭಾವನೆ ನಮ್ಮಲ್ಲಿ ಎಲ್ಲಿವರೆಗೂ ಬರೋದಿಲ್ಲ, ಅಲ್ಲಿವರೆಗೆ ಗೊಂದಲಗಳು ಇರ್ತವೆ. ಇವೆಲ್ಲ ಬಹಳ ಜಾಣರು. ಈ ಗೊಂದಲಗಳ ನಿವಾರಣೆ ಮಾಡಬೇಕಾದ್ರೆ ನಾಳೆ ದಿವಸ ಬರ್ಸುವಾಗ ಜಗದೀಶ್ ಶೆಟ್ಟರ್ ಅವರು ಹೇಳಿದಾಗೆ ನಾವೆಲ್ಲರೂ ಲಿಂಗಾಯತ್ ಅನ್ನುವಂಥದ್ದು ಕಂಪಲ್ಸರಿಯಾಗಿ ನೀವು ಅಂಕಿತ ಮಾಡಿ ಅದರಲ್ಲಿ ಬರೆಸಿ ನೋಡಿ, ನಿಮ್ಮ ಸಂಖ್ಯೆ ಬಲ ಎಷ್ಟಾಗುತ್ತೆ ನೋಡಿ. ಅವಾಗ ಎಷ್ಟಾಗುತ್ತೆ ನಿಮ್ಮ ಸಂಖ್ಯೆ ಬಲ ರಾಜ್ಯದಲ್ಲಿ? ನೀವು ಐವತ್ತು ಲಕ್ಷ ನಲವತ್ತು ಲಕ್ಷ ಈ ಬಂದು ನಿಂದಿರ್ತೀವಿ ಇಲ್ಲಿಕಂದ್ರೆ. ಇದೇ ರೀತಿ ಉಪಜಾತಿಗಳನ್ನ ಬರ್ಸ್ತಾ ನಾವು ಲಿಂಗಾಯತನೇ ಇಲ್ಲ ಅಲ್ಲ ಅಂತ ಬರ್ಸಕ್ ಕೆಲವರು ಲಾಭಕ್ಕೋಸ್ಕರ ಮಾಡಕ್ ಹೋದ್ರ ನಾವ್ ಎಲ್ಲಿಗೆ ಬಂದ್ ನಿಂದಿರ್ತೀವಿ? ಎಲ್ಲಿಗೆ ಬಂದಿದ್ದೀವಿ? ಜಗದೀಶ್ ಶೆಟ್ಟರ್ ಸಾಹೇಬ್ರು ಹೇಳಿದಂಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಮೇಲೆ ಇರ್ತಕ್ಕಂಥ ಲಿಂಗಾಯತರು ನೀವು ಐವತ್ತು ಲಕ್ಷ ನಲವತ್ತು ಲಕ್ಷಕ್ಕೆ ಬಂದ್ ನಿಂತ್ರಿ ಅಂದ್ರ ಏನಾಗುತ್ತೆ? ಏನಾಗುತ್ತೆ? ಒ ಬಿ ಸಿ ಸಂಖ್ಯೆ ಹೆಚ್ಚಿದೆ ಅಂತ ತೋರಿಸ್ತತಿ. ಆ ಒ ಬಿ ಸಿ ಸಂಖ್ಯೆ ಹೆಚ್ಚೈತೆ ಅಂದಾಗ ನೀವು ಒ ಬಿ ಸಿ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ಒ ಬಿ ಸಿ ಬೆನಿಫಿಟ್ ತಗೋಬೇಕು ಅಂತ ಹಾಗೆ ಬರ್ಸ್ತೀನಲ್ಲ, ಆದ್ರೆ ಒ ಬಿ ಸಿ ಬೆನಿಫಿಟ್ ನನಗೆ ಸಿಗೋದಿಲ್ಲ. ನಾಳೆ ಕೇಂದ್ರ ಸರ್ಕಾರದವರು ಸರ್ವೆ ಮಾಡಿಸಿದಾಗ ಮತ್ತೊಂದು ಮಾಡಿದಾಗ ಖಂಡಿತವಾಗಿ ನಿಮ್ಗೆ ಆ ಬೆನಿಫಿಟ್ ಸಿಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ಎರಡು ಸ್ಪೆಸಿಫಿಕ್ ಕೇಸ್ನಲ್ಲಿ ಆದೇಶಗಳಾಗಿದ್ದಾವೆ. ಒಂದು ಲಿಂಗಾಯತ ಕುರುವಿನ ಶೆಟ್ಟಿ ಅಂತ ಹೇಳಿ, ಇನ್ನೊಬ್ಬರು ಕುರುವಿನ ಶೆಟ್ಟಿ ಅಂತ ಹೇಳಿ, ಎರಡು ಒಂದೇ ಅನ್ನುವಂಥದ್ದು ಆದೇಶವನ್ನು ಮಾಡಿದ್ದಾರೆ. ಇನ್ನ ಒಂದರಲ್ಲಿ ಗಾಣಿಗ ಲಿಂಗಾಯತು ಮತ್ತು ಗಾಣಿಗರು ಎರಡು ಒಂದೇ ಅನ್ನುವಂಥದ್ದನ್ನು ಕೂಡ ಆದೇಶ ಮಾಡಿದ್ದಾರೆ. ಇದರ ಅರ್ಥ ಲಿಂಗಾಯತ ಏನಿದೆ ಅಲ್ಲ, ಬಸವಣ್ಣನ ಧರ್ಮ ಇದೊಂದು ತಂದೆ ಆದಂತ ಅಸ್ತಿತ್ವ ಇರ್ತಕ್ಕಂಥ ಧರ್ಮ. ಅದನ್ನು ಇವತ್ತು ಕೂಡ ಕೇಂದ್ರ ಸರ್ಕಾರದಲ್ಲಿ ಸ್ವೀಕಾರ ಆಗಿಲ್ಲ. ನಾವಿನ್ನೂ ಹಿಂದೂ ಹಿಂದೂ ಧರ್ಮದ ಒಳಗಡೆ ಇರ್ತಕ್ಕಂಥವರಾಗಿದ್ದೇವೆ. ಆದ್ರೆ ಈ ಒಳಪಂಗಡಗಳು ನಮ್ಮಲ್ಲಿ ಜಾಸ್ತಿ ಆಗಿದ್ದಾವೆ. ಇದು.
ಮುಖ್ಯ ಅತಿಥಿಯಾಗಿದ್ದ ಮಾಜಿ ಸಚಿವ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ, ಅಧ್ಯಕ್ಷತೆ ವಹಿಸಿದ್ದ ಸಮಾಜದ ಅಧ್ಯಕ್ಷ ಅಶೋಕ್ ಶೆಟ್ಟರ್, ದೇವ ಸಾನ್ನಿಧ್ಯವನ್ನು ವಹಿಸಿದ್ದ ಕಿಲ್ಲಾ ಹೊಸಮಠದ ಅಮರೇಶ್ವರ ದೇವರು ಮಾತನಾಡಿದರು. ವಿಶೇಷ ಉಪನ್ಯಾಸ ನೀಡಿದ ಸಾಹಿತಿ ಶಿಕ್ಷಕ ಅಶೋಕ್ ಹಂಚಲಿ ಅವರು, ಬಣಿಜಿಗರು ವಚನಗಳ ನಿಜವಾದ ಸಂರಕ್ಷಕರು, ಬಸವಣ್ಣನವರ ವಾರಸುದಾರರು ಬಣಿಜಿಗರು ಎಂದು ಧೈರ್ಯದಿಂದ ಹೇಳಬಹುದು ಎಂದರು. ಗಣ್ಯರಾದ ಬಸವರಾಜ್ ಮೊಟ್ಗಿ, ಎಂಬಿ ನಾವದಗಿ, ಬಿಎಂ ತಾಳಿಕೋಟಿ ವಕೀಲರು, ಸಂಘದ ಗೌರವಾಧ್ಯಕ್ಷ ಎಂಎಸ್ ನಾವದಗಿ ವಕೀಲರು, ಕಾರ್ಯದರ್ಶಿ ರಾಜು ಬಳ್ಳೋಳಿ, ಪ್ರಭುರಾಜ್ ಕಲಬುರಗಿ, ಸಂಗಮೇಶ್ ನಾವದಗಿ, ಸಂಗಮ್ಮ ಜೋಳದ್, ಶೋಭಾ ನಾಗ್ಟಾನ್, ರತ್ನಾಬಾಯಿ ದಡ್ಡಿ, ಮಹಾದೇವಿ ನಾಲ್ತೋಡ ವೇದಿಕೆಯಲ್ಲಿದ್ದರು. ಸೇವಾ ನಿವೃತ್ತ ಕುಲ ಬಾಂಧವರನ್ನ ಹಾಗೂ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕಗಳ ಗಳಿಸಿದ ವಿದ್ಯಾರ್ಥಿಗಳನ್ನ ಸನ್ಮಾನಿಸಲಾಯಿತು. ಸಂಘದ ಮಾಜಿ ಅಧ್ಯಕ್ಷ ಪ್ರಭು ಕಲಬುರಗಿ ಅವರು ನೂತನ ಅಧ್ಯಕ್ಷ ಅಶೋಕ್ ಶೆಟ್ಟರ್ ಅವರಿಗೆ ಅಧಿಕಾರ ಹಸ್ತಾಂತರಿಸಿ ಸಮಾಜದ ಕುರಿತು ಮಾತನಾಡಿದರು. ಸುಭಾಷ್ ಚಂದ್ರ ಹೊಳಲು ತಂಡದವರು ಪ್ರಾರ್ಥಿಸಿದರು. ಶಿಕ್ಷಕಿ ಸರೋಜಾ ಕೋರಿ ಸ್ವಾಗತಿಸಿದರೆ ಮುಖ್ಯಾಧ್ಯಾಪಕ ರುದ್ರೇಶ್ ಕಿತ್ತೂರು ಪ್ರಾಸ್ತಾವಿಕ ಮಾತನಾಡಿದರು. ಆನಂದ್ ಕಂಟಿ, ಕಲ್ಪನಾ ದಡ್ಡಿ, ಬಿವಿ ಕೋರಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ವಿಜಯಲಕ್ಷ್ಮಿ ಚಿಲ್ಲಾಳ್ ಶೆಟ್ಟರ್ ವಂದಿಸಿದರು. ಎಸ್ಎಸ್ಎಲ್ಸಿ, ಪಿಯುಸಿ ಪ್ರತಿಭಾನ್ವಿತರನ್ನ ಸನ್ಮಾನಿಸುವ ವೇಳೆ ಬಡತನದಲ್ಲೂ ಓದಿ ಎಂಬಿಬಿಎಸ್ ಸೀಟು ಗಿಟ್ಟಿಸಿಕೊಂಡಿರುವ ಆಶ್ರಯ ಕಾಲೋನಿಯ ಬಡ ಕುಟುಂಬದ ವಿದ್ಯಾರ್ಥಿನಿ ವಾಣಿಶ್ರೀ ಹಳ್ಳದಿಗೆ ಬಸವರಾಜ್ ದಡ್ಡಿ ವಕೀಲರು ಐದು ಸಾವಿರ ರೂಪಾಯಿ ವೈಯಕ್ತಿಕ ಸಹಾಯಧನವನ್ನು ನೀಡಿ ಪ್ರೋತ್ಸಾಹಿಸಿದ್ದು ವಿಶೇಷ ಮೆಚ್ಚುಗೆ ಗಳಿಸಿತು. ವೇದಿಕೆಯಲ್ಲಿ ಸಮಾಜದ ಸಂಕೇತವಾಗಿರುವ ನೈಜ ತಕ್ಕಡಿ ಇರಿಸಿದ್ದು ಗಮನವನ್ನ ಸೆಳೆಯಿತು.